ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ತುಂಬಾ ಬ್ಯುಸಿ ಆಗಿದ್ದೀರಾ ಅನ್ಸುತ್ತೆ.
ಏನಿಲ್ಲ ಮೇಡಮ್, ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಧಮಾಕ ಆಫರ್ಸ್ ಕೊಡೋಣ ಅಂದ್ಬಿಟ್ಟು ನಮ್ಮ ಕಸ್ಟಮರ್ಸ್ಗೆ ಐಟಮ್ಗಳು ತಗ್ಸ್ತಾ ಇದೆ.
ಓಕೆ, ಆಹಾ
ನಾನು ಆಮೇಲೆ ಹೇಳ್ತೀನಿ ಆಫರ್ಸ್ ಪ್ರೈಸ್ಗಳನ್ನೆಲ್ಲ ಹೇಳ್ತೀನಿ.
ಆಹಾ
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಂಬಿಡೋಣ.
ಓಕೆ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ, ಸಾರಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಹಾಂ,
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿ ಸ್ಟಾರ್ಟ್ ಆದ್ರೆ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ, ಅಂದ್ರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸ್ಯಾರಿ ಸಿಕ್ಕತ್ತೆ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೀತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ನಿಮಗೇನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಇನ್ನೂರೈವತ್ತು ರೂಪಾಯಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ.
ಹೇಳ್ತಾ ಇದ್ರಲ್ಲ ಸರ್, ಇವತ್ತು ಆಫರ್ ಇದೆಯಾ sir?
ಮೇಡಮ್ ಈ ಸಲ ಧಮಾಕ ಆಫರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಗ್ರಾಹಕರಿಗೆ Lakshmi ಗುಡ್ಸೋ ಸೀರೆಗಳನ್ನ ನಾನು ಆಫರ್ಸ್ ಅಲ್ಲಿ ಕೊಡ್ತೀನಿ, ಅದನ್ನ ತೋರಿಸ್ತೀನಿ.
Okay okay,
ಅದಕ್ಕೂ ಮುಂಚೆ ನಮ್ಮ ಸ್ಟಾರ್ಟಿಂಗ್ ವೆರೈಟೀಸ್ನ ತೋರಿಸ್ತಾ ಹೋಗೋಣ, ನೋಡ್ತಾ ಬನ್ನಿ madam.
yes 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 yes, so excited.
ನೋಡಿ, Yes madam, ನೋಡಿ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಟೂ ಫಿಫ್ಟಿ ರೇಂಜಲ್ಲಿ ಒಂದು ಲೆನಿನ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಬ್ಯೂಟಿಫುಲ್ ಸಾರಿ, ಕಲರು ಕಾಂಬಿನೇಷನ್ಸ್ ಎಲ್ಲ ತುಂಬಾ ತುಂಬಾ ಚೆನ್ನಾಗಿದೆ ಮೇಡಮ್.
ಹಾಂ ಹಾಂ,
ಅಂದ್ರೆ ವೆರೈಟಿ ಅಂತೂ ಬಹಳ ಕ್ಲಾಸ್ ಆಗಿದೆ ನೋಡಿ.
ಎಸ್, ಇದು ಬಾಗಿನ ಕೊಡ್ಲಿಕ್ಕೆಲ್ಲ ಸೂಪರ್ ಆಗಿರುತ್ತಲ್ಲ ಸರ್?
ಇದೆಲ್ಲ ಬಂದು ಮಸ್ತ್ ಇದೆ ಮೇಡಮ್, ಮಸ್ತ್ ಇದೆ ಸಾರಿ. ಬನ್ನಿ ಖರೀದಿ ಮಾಡಿ. Two fifty rupees sari ಇದು, ಮಸ್ತ್ ಸಾರಿ ನೋಡಿ
so ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇನ್ನೂರ ಐವತ್ತು ರೂಪಾಯಿಗೆ ಸೂಪರ್ ಆಗಿರುವಂತ ಸೀರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಿಮ್ಮಷ್ಟೇ ನಾನೇ ಎಕ್ಸೈಟೆಡ್ ಆಗಿದ್ದೀನಿ, ಕ್ಯೂರಿಯಸ್ ಆಗಿದ್ದೀನಿ ಯಾವ್ಯಾವ ಆಫರ್ಸ್ ಅಲ್ಲಿ ಬರ್ಬೋದು ಈ ಸತಿ ಅಂತ.
ಮೇಡಮ್.
Because ನಾವ್ ಯಾವ್ದು ಡಿಸ್ಕಸ್ ಮಾಡಿಲ್ಲ ಸರ್, ನನಗೂ ಸರ್ಪ್ರೈಸ್ ಆಗೇ ಇಟ್ಟಿದ್ದಾರೆ.
ಎಸ್, ಈಗ ವರಮಹಾಲಕ್ಷ್ಮಿಗೆ ನೀವು ಯಾರಾದರೂ ನಾವು ಬಾಗಿಣಕ್ಕೆ ಬ್ಲೌಸ್ ಕೊಡೋದ್ರ ಬದಲಿಗೆ ಸಾರಿನೇ ಕೊಡ್ತೀನಿ ಅಂತ ಅನ್ಕೊಂಡಿದ್ರೆ ನೋಡಿ ಮೇಡಮ್, ಇದಕ್ಕೆ ನಾನು ಇಲ್ಲಿವರೆಗೂ ಆಫರ್ ಮಾಡಿಲ್ಲ.
ಆಹಾ, ಹೌದು
ಈ ಸಾರಿಗೆ ಇಲ್ಲಿವರೆಗೂ ನಾನು ಯಾರಿಗೂ ಆಫರ್ ಕೊಟ್ಟಿಲ್ಲ. Two fifty fix rate fix rate sale ಮಾಡ್ತಾ ಇದ್ದೀನಿ.
ಹೌದು, ಹಾ
ಈಗ ವರಮಹಾಲಕ್ಷ್ಮಿಗೋಸ್ಕರ, ಈಗ ಏನು ವರಮಹಾಲಕ್ಷ್ಮಿ ಬರುತ್ತೆ ಅಲ್ಲಿವರೆಗೂ ಮಾತ್ರ ಈ ಆಫರ್ ಇರುತ್ತೆ.
ಹಾ,
ಇದಕ್ಕೂ ಕೂಡ ನಾನು ನಿಮಗೆ ಮಿನಿಮಮ್ ಹತ್ತು ಪೀಸ್ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ನಿಮಗೆ.
Super offer sir.
Two fifty two twenty five ರುಪೀಸ್ಗೆ ಸಾರಿ ಬನ್ನಿ ಖರೀದಿ ಮಾಡಿ, ಸಾಕತ್ತಾಗಿದೆ ಐಟಮ್ ತೊಗೊಳ್ಳಿ.
ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಇದರಲ್ಲಿ ಯಾವ್ದಾದ್ರು ಟೆನ್ ಪೀಸ್ ಬಂದ್ಬಿಟ್ಟು ನೀವು ಬಾಗಿನ ಕೊಡ್ಲಿಕ್ಕೆ ಎಲ್ಲ ಬಲ್ಕಾಗಿ ತಗೋತೀರಾ ಅಂದ್ರೆ ನಿಮ್ಗೆ ಇನ್ಸ್ಟೆಂಟ್ ಆಗಿ ten piece sorry ten percent additional discount ಸಿಗುತ್ತೆ. ಸೂಪರ್ ಆಫರ್ ಇದೆ ಇದು. ಇರ್ಬೇ ಹೇಳಬೇಕು ಅಂದ್ರೆ ನಾವು ವಿಡಿಯೋ ಮಾಡಿದ್ರಲ್ಲಿ ಯಾವತ್ತೂ ಈ ಆಫರೇ ಕೊಟ್ಟಿಲ್ಲ.
ಯಾವತ್ತೂ ಈ ಆಫರ್ ಇದೆ. ಈ ಐಟಮ್ಗೆ ಫಸ್ಟ್ ಆಫ್ ಆಲ್ ನಾನು ಕೊಟ್ಟೇ ಇಲ್ಲ, ಇವತ್ತು ಕೊಡ್ತಾ ಇದ್ದೀನಿ.
ಹಾಂ
ಬನ್ನಿ ಖರೀದಿ ಮಾಡಿ. ಯಾರನ್ನ ಬಾಗಿನ ಕೊಡಂಗಿಲ್ಲ ತಗೊಂಡೋಗಿ, ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಖುಷಿ ಖುಷಿಯಾಗಿ ಕೊಡ್ತಾ ಇದ್ದೀನಿ.
ಹಾಂ
ಟೂ ಟ್ವೆಂಟಿ ಫೈವ್ ರುಪೀಸ್ಗೆ ಸಾರಿ ಬನ್ನಿ ಖರೀದಿ ಮಾಡಿ ಟಕ ಟಕ್. ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ಮೇಡಮ್. ಅಂದ್ರೆ ಕ್ಲಾ ಕ್ಲಾತ್ ಅಂತೂ ತುಂಬಾ ತುಂಬಾ ಚೆನ್ನಾಗಿ ಬರುತ್ತೆ.
ಎಸ್,
ವೆರೈಟಿ ಭಾಳ ಭಾಳ ಲೇಟೆಸ್ಟ್ ಆಗಿದೆ ಮೇಡಮ್. ವೆರೈಟಿಗಳನ್ನ ನೋಡಬೇಕು.
ಉಡಬೇಕು ಸಾರಿ ನೋಡಿ ಹೆಂಗಿದೆ ವೆರೈಟಿ ಅಂತ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ವೆರೈಟೀಸ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಬಂದಿದೆ.
ನೋಡಿ ಮೇಡಮ್,
ಯಾರಿಗಾದ್ರೂ ಬೇಕು ಅಂದ್ರೆ ಈ ವೆರೈಟೀಸ್ನ ಕೂಡ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸಖತ್ತಾಗಿದೆ.
ಮಸ್ತ್ ಇದೆ ಮೇಡಮ್ ಐಟಮ್.
ಆಫರ್ ಇಲ್ವಾ ಸರ್?
ಮೇಡಮ್ ಇದಕ್ಕೆ ಯಾವ ತರ ಆಫರ್ ಕೊಡ್ತಾ ಇದೆ ಅಂದ್ರೆ ಒಂದ್ ಸೀರೆ ತಗೊಂಡ್ರೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತೀನಿ, ಮೂರ್ ಸೀರೆ ತಗೊಂಡ್ರೆ ಸಾವಿರ ರೂಪಾಯಿ madam.
Super sir. So ಸಾವಿರ ರೂಪಾಯಿಗೆ ತ್ರೀ ತ್ರೀ ಸ್ಯಾರಿ ಸಿಗ್ತಾ ಇದೆ.
ತ್ರೀ ಸ್ಯಾರೀಸ್ಗೆ ಸಾವಿರ ರೂಪಾಯಿ.
ಸೂಪರ್ ಆಗಿರುವಂತ offer.
ಹೆಂಗಿದೆ ನೋಡಿ madam item, Super item. ಸಾವಿರ ರೂಪಾಯಿ ಮೂರು ಪೀಸು, ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್.
ಎಸ್, ಯಾರಿಗಾದ್ರೂ ಬೇಕು ಅಂದ್ರೆ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಡಿಸ್ಕೌಂಟ್ ಸೇಲ್ ನಡೀತಾ ಇದೆ. ಬೇಗ ಬೇಗ ಬಂದು ಪರ್ಚೇಸ್.
ಈಗ ನಾನು ನಿಮಗೆ ತೋರಿಸ್ತೀನಿ ನಾನ್ನೂರ ಐವತ್ತು ರೂಪಾಯಿ ರೇಂಜಲ್ಲಿ ಒಂದು ಪ್ಯೂರ್ ಲೆನಿನ್ ಸಾರಿ, ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ.
Yes
Linen sarees, Shobha linen, beautiful saree
yes obviously. So friends, ನೋಡ್ತಾ ಇದ್ರಲ್ಲ, ಲಿನಿನ್ ಕಾಟನ್ ಸ್ಯಾರೀಸ್ಗಳು ತುಂಬಾ ಟ್ರೆಂಡಿ ಆಗಿದೆ.
ನೋಡಿ. ವಾವ್, ಬ್ಯೂಟಿಫುಲ್ ನೋಡಿ ಮೇಡಮ್.
ಸೊ ಇದು ಬಂದ್ಬಿಟ್ಟು ಎಲ್ಲಾ ಸೀಸನ್ಸ್ಗೂ ಹೋಗುವಂತ ಸೀರೆಗಳು, ಲೈಕ್ ಸಮ್ಮರ್ಗೆ, ವಿಂಟರ್ಗೆ ಯಾವ್ದಕ್ಕೆ ಬೇಕಾದ್ರೂ ಉಡ್ಬೋದು. ಗಿಫ್ಟಿಂಗ್ ಪರ್ಪಸ್ಗಂತೂ ಸೂಪರ್ ಆಗಿರುತ್ತೆ.
ಎಸ್,
ಆರ್ ಎಲ್ಸ್ ನೀವು ಏನಾದರೂ ಲೈಕ್ ಬ್ಯಾಂಕ್ ಸ್ಟಾಫ್, ಟೀಚರ್ ಅಥವಾ ಏನು ಹೇಳೋದು ಲೈಕ್ ಲೆಕ್ಚರರ್ ಏನೇ ಆಗಿದ್ರು ಈ ಥರ ಸ್ಯಾರೀಸ್ಗಳನ್ನ ನೀವು ಉಡಬೇಕಾದ್ರೆ ನಿಮಗೆ ಇನ್ನೂ ಸೂಪರ್ ಆಗಿರುತ್ತೆ, ಅಥೆಂಟಿಕ್ ಲುಕ್ ಕೊಡುತ್ತೆ.
ಖುಷಿ ಪಡ್ತಾರೆ. ಎಸ್ ಎಸ್ ಮೇಡಮ್.
ಸೊ ನಿಮಗೆ ಏನಾದ್ರು ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜೊತೆಗೆ ಇನ್ನೊಂದು ಏನಂದ್ರೆ ನಮ್ಮ ಆಫರ್ಸ್ನು ಹೇಳ್ಬಿಡೋಣ ನಮ್ಮ ಕಸ್ಟಮರ್ಸ್ಗೆ.
ಹಾಂ ಸರ್,
ಮೇಡಮ್ ಇದು ನಾನ್ನೂರೈವತ್ತು ರೂಪಾಯಿ ಪ್ರೈಸ್ ಸಾರಿ. ಈ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ನಮ್ಮಲ್ಲಿ ನೀವು ಖರೀದಿ ಮಾಡಿದ್ರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಅಂದರೆ ಟೆನ್ ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಯಾವುದೇ ತಗೊಳ್ಳಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನೂ ಒಂದು ಸೂಪರ್ ಆಫರ್ ಕೊಡ್ತಾ ಇದ್ದೀನಿ ನೋಡಿ. ಇದು ಸಾರಿ ಪ್ರೈಸ್ ಬಂದು ಫೋರ್ ಫಿಫ್ಟಿ ರುಪೀಸು. ಮೂರು ಪೀಸ್ ತಗೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ, ತ್ರೀ ಪೀಸ್ ತಗೊಂಡ್ರೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್.
ಸೂಪರ್ ಸರ್.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್, ಬ್ಯೂಟಿಫುಲ್ ಸಾರಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಆಫರ್ ಮೇಲೆ ಆಫರ್ ಕೊಡ್ತಾ ಇದ್ರೆ ಯಾರಿಗಾದ್ರು ಬೇಕು ಅಂದ್ರೆ ಇದು best time to buy sarees. ಬೇಗ ಬೇಗ ಬನ್ನಿ, ಇದನ್ನ ಕೂಡ ಬಂದು ಪರ್ಚೇಸ್.
ನೋಡಿ. ಈ ಸಲ ಕಾಪರ್ ಬ್ರೊಕೇಡಲ್ಲಿ ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್ ಕೊಡ್ತಾ ಇದೀನಿ ಈ ಸಲ.
Wow,
ಐನೂರು ರೂಪಾಯಿ ಕಾಪರ್ ಬ್ರೊಕೇಡು, ಹತ್ತು ಪೀಸ್ ತಗೊಂಡ್ರೆ ನಾನ್ನೂರ ಐವತ್ತು ರೂಪಾಯಿ. ಬನ್ನಿ ಖರೀದಿ ಮಾಡಿ, super item copper brocade item ನೋಡಿ ಮೇಡಮ್ ಹೆಂಗಿದೆ, ಕಲರ್ಸ್ಗಳು ನೋಡಿ, ಡಿಸೈನ್ಗಳು ನೋಡಿ. ನಮ್ಮ ಹತ್ರ ಬಂದವರೆಲ್ಲ ಇದು ಫೈವ್ ಹಂಡ್ರೆಡ್ ಅಂತ ಹೇಳಿದ್ರೆ ಫೈವ್ ಹಂಡ್ರೆಡ್ ಸರ್ ಇಷ್ಟು ಕಡಿಮೆ, ಯಾಕಂದ್ರೆ ನಾನು ಕೂಡ ಕ್ವಾಲಿಟಿ ಆಗಿದೆ, ಕ್ವಾಲಿಟಿಲಿ ಯಾವುದೇ ಕಾರಣಕ್ಕೂ ನೋ ಕಾಂಪ್ರಮೈಸ್ ನೋಡಿ.
yes. ಸೊ ಫ್ರೆಂಡ್ಸ್, ಹೌದು, ಈ ವಿಷಯದಲ್ಲಿ ನಾನು ಹೇಳ್ತೀನಿ, ಈ ಸ್ಯಾರೀಸ್ಗಳನ್ನ ನಾನು ತುಂಬ ಅಂಗಡಿಯಲ್ಲಿ ವಿಡಿಯೋ ಮಾಡಿದ್ದೀನಿ. ಬಟ್ ಈ ಪ್ರೈಸ್ಗೆ ಈ ಸ್ಯಾರಿ, ಅದನ್ನು ಬಂದ್ಬಿಟ್ಟು ಅಸಾರ್ಟೆಡ್ ಪೀಸ್ ಅಲ್ಲ, ಸೆಟ್ ವೈಸ್ ಪೀಸ್ ಬಂದ್ಬಿಟ್ಟು ಇಷ್ಟು ಕಡಿಮೆ ಪ್ರೈಸಲ್ಲಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಸಿಗುತ್ತೆ.
ಎಸ್
ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು purchase. Sir, offer.
Madam offer ಆಮೇಲೆ ಹೇಳ್ತೀನಿ, ಫಸ್ಟ್ ವೆರೈಟಿ ತೋರಿಸ್ತೀನಿ ಮೇಡಮ್.
<laughs>
ನೋಡಿ ಸಿಕ್ಸ್ ಫಿಫ್ಟಿ ರುಪೀಸ್ ಸಾರಿ ಇದು, beautiful ಸಾರಿ, ಆರ್ನೂರ ಐವತ್ತು ರೂಪಾಯಿ.
Yes, actual ಆಗಿ ನಾನು ತುಂಬಾ ಕ್ಯೂರಿಯಸ್ ಆಗಿದ್ದೀನಿ, ಪ್ರತಿ ಸೀರೆಗಳಿಗೂ ಹೊಸ ಹೊಸ ಆಫರ್ಸ್ ಬಿಡ್ತಾ ಇದ್ರ.
ಎಸ್ ಮೇಡಮ್. ಮೇಡಮ್ ಈ ಕ್ಲಾತ್ ನೋಡಿ, ಡಿಸೈನ್ಗಳು ನೋಡಿ ಮೇಡಮ್, ನೋಡಿ ಮೇಡಮ್ ಹೆಂಗಿದೆ, ತ್ರೀ ಡಿ ಫೋರ್ ಡಿ ಎಲ್ಲ ಬರುತ್ತೆ, ಬನ್ನಿ ಖರೀದಿ ಮಾಡಿ.
ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ಅಲ್ಲ ಸರ್?
ಬೆಲೆ ಬಂದು ಆರ್ನೂರ ಐವತ್ತು ರೂಪಾಯಿ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್
ಮಾಮೂಲಿ ಕಾಮನ್ ಆಗಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂತೂ ಇದ್ದೇ ಇರುತ್ತೆ. ಯಾಕಂತಂದ್ರೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ತೊಗೊಂಡ್ರು ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿದೆ, ಕೊಡ್ತೀನಿ ಅದನ್ನ.
ಇದ್ದೇ ಇರುತ್ತೆ.
ನೋಡಿ ಮೇಡಮ್, ಇದೆಲ್ಲ ಬಂದು ವೆರೈಟಿ ಆಫ್ ಕಲೆಕ್ಷನ್ಸ್. ಇದೆಲ್ಲ ಒಂದಕ್ಕಿಂತ ಒಂದು ಸೂಪರು, ಬೆಲೆನೂ ಕೂಡ ತುಂಬಾ ರೀಸನಬಲ್. ಒಂದ್ ಸೀರೆ ತಗೊಂಡ್ರೆ ಸಿಕ್ಸ್ ಫಿಫ್ಟಿ ರುಪೀಸು, ಮೂರ್ ಸೀರೆ ತಗೊಂಡ್ರೆ ಒಂದೂವರೆ ಸಾವಿರ. ಹೋಗಿ ಮಜಾ ಮಾಡಿ.
Wow, super sir.
Super offer, super. ಈ ಸತಿ ಸಖತ್ ದಮಾಕ್ ಆಫರ್ ಕೊಡ್ತಾ ಇದೀನಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ.
ಹೌದು,
ಬ್ಯೂಟಿಫುಲ್ ಆಫರ್, ಬನ್ನಿ ಖರೀದಿ ಮಾಡಿ. ಒಂದ್ ಸೀರೆ ತಗೊಂಡ್ರೆ ಆರ್ನೂರ ಐವತ್ತು, ಮೂರ್ ಸೀರೆ ತಗೊಂಡ್ರೆ ಒಂದೂವರೆ ಸಾವಿರ. ನೀವೇ ಕ್ಯಾಲ್ಕುಲೇಟ್ ಮಾಡಿ ಬನ್ನಿ. ನೋಡಿ
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಸಖತ್ ಅಂದ್ರೆ ಸಖತ್ ಅಫೋರ್ಡಬಲ್ ಪ್ರೈಸು ಎಲ್ಲ ಅದುವೇ ಬಂದ್ಬಿಟ್ಟು ಏನು ಹೇಳೋದು, like ice on the cake ಅಂತ ಹೇಳ್ತಾರಲ್ಲ ಆ ಥರ ಇದೆ. ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ತೊಗೊಂಬಂದಿದ್ರೆ ಬೇಗ ಬೇಗ ಬನ್ನಿ, ಈ ಆಫರ್ನ ಕೂಡ ಗ್ರಾ
ಮೇಡಮ್, ನೋಡಿ ಈಗ ಒಂದು ಬ್ಯೂಟಿಫುಲ್ ವೆರೈಟಿ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ಮೇಡಮ್.
ವಾ ಏಳ್ನೂರ ಐವತ್ತು
ಸೆವೆನ್ ಫಿಫ್ಟಿ ರುಪೀಸ್ ಐಟಮ್ ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ. without border ಏಳ್ನೂರ ಐವತ್ತು ರೂಪಾಯಿ ಬರುತ್ತೆ.
with border, without border.
ವೆರೈಟಿ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸ್ಯಾರೀಸು ನಾನು ನಿಮ್ಗೆ ಈ ಸಲ ಸೆವೆನ್ ಫಿಫ್ಟಿ ರೇಂಜಲ್ಲೇ ಕೊಡ್ತಾ ಇದ್ದೀನಿ ನೋಡಿ ಮೇಡಮ್. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್, ಎಲ್ಲ ಎಲ್ಲ ಹೊಸ ವೆರೈಟೀಸ್ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸೆವೆನ್ ಫಿಫ್ಟಿ ರೇಂಜಲ್ಲಿ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್
ಚೆನ್ನಾಗಿದೆ ಸರ್. ಸರ್ ಸರ್ ಇದರಲ್ಲಿ ಏನು ಸರ್ ಆಫರ್ ಇದೆ?
ಮೇಡಮ್, ಇದೆಲ್ಲ ಸೂಪರ್ ಆಫರ್ ಕೊಡ್ತಾ ಇದ್ದೀನಿ ಈ ಸಲ.
ಹಾಂ
ಈಗ ಒಂದು ಪೀಸ್ ತಗೊಂಡ್ರೆ ಏಳ್ನೂರ ಐವತ್ತು, ಮೂರು ಪೀಸ್ ತಗೊಂಡ್ರೆ ಎಷ್ಟಾಗತ್ತೆ?
ಹಾಂ
ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ.
ಹಾಂ
ನಾನು ಸಾವಿರದ ಎಂಟುನೂರು ರೂಪಾಯಿ ಮೂರು ಪೀಸ್ ಕೊಡ್ತೀನಿ, ತಗೊಂಡೋಗಿ, ಎಲ್ಲ ಫ್ರೆಶ್ ಸ್ಟಾಕು.
ಸೂಪರ್ ಸರ್,
ಸಾವಿರದ ಎಂಟು ಮೂರು ಪೀಸ್ ತಗೊಂಡ್ರೆ ಸಾವಿರದ ಎಂಟುನೂರು, ಮೂರು ಪೀಸ್ ಒಟ್ಟಿಗೆ ಒಂದೇ ಸಲ ಒಂದೇ ಸಲ ಖರೀದಿ ಮಾಡಬೇಕು, ಸಾವಿರದ ಎಂಟುನೂರು ರೂಪಾಯಿ ಕೊಡ್ತೀನಿ.
ವಾ
ಒಂದು ಪೀಸ್ ತಗೊಂಡ್ರೆ ಏಳ್ನೂರ ಐವತ್ತು ರೂಪಾಯಿ ತಗೊಳ್ಳಿ ಆಫರ್ಸು.
ಓಕೆ.
ಜೊತೆಗೆ ಇನ್ನೊಂದು ಏನಂದ್ರೆ ಸ್ಟಾಕ್ ಎಲ್ಲ ಫ್ರೆಶ್ ಸ್ಟಾಕ್, ಯಾವುದು ಓಲ್ಡ್ ಸ್ಟಾಕ್ ಇಲ್ಲ, ಚೆಕ್ ಮಾಡಿ ಸ್ಯಾರಿ ತಗೊಂಡೋಗಿ.
ಓಹೋ, ಓಕೆ, ಡ್ಯಾಮೇಜ್ ಡಿಫೆಕ್ಟ್ ಅಂತ ರೇಂಜಲ್ಲಿ.
ಏನು ಬರಲ್ಲ, ಎಲ್ಲ ಫ್ರೆಶ್ ಸ್ಟಾಕ್. ನಾನು ಯಾವುದು ಓಲ್ಡ್ ಸ್ಟಾಕಿಗೆ ನಿಮ್ಗೆ ಆಫರ್ ಕೊಡ್ತಾ ಇಲ್ಲ. ಬನ್ನಿ ಸ್ಯಾರಿ ಚೆಕ್ ಮಾಡಿ ಆಮೇಲೆ ತಗೊಂಡೋಗಿ. ನೋಡಿ
ಸೂಪರ್. ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಈ ಆಫರ್ ಬಂದು ಈಗಲೇ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಸಖತ್ ಅಂದರೆ ಸಖತ್ ಬ್ಯೂಟಿಫುಲ್ ಆಫರ್.
ನೋಡಿ ಈ ಸಲ ಒಂದು ಬೆಂಟೆಕ್ಸ್ ಬಾರ್ಡರ್ ಕೊಡ್ತಾ ಇದ್ದೀನಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ. ನಮ್ಮ ಕಸ್ಟಮರ್ಸು ಅದ್ದೂರಿಯಾಗಿ ಸ್ಯಾರಿ ಉಡಿಸ್ಲಿ ಅಂತ ಲಕ್ಷ್ಮಿಗೋಸ್ಕರ ಒಂಬೈನೂರು ರೂಪಾಯಿನಲ್ಲಿ ಒಂದು ಬೆಂಟೆಕ್ಸ್ ಬಾರ್ಡರ್ ತೊಗೊಂಬಂದಿದ್ದೀನಿ ಮೇಡಮ್. ನೋಡಿ ಆ ಕ್ಲಾತ್ ಫೀಲ್ ಮಾಡಿ ಮೇಡಮ್, ಕ್ಲಾತ್ ಹೇಗಿದೆ.
Wow,
ಒಂಬೈನೂರು ರೂಪಾಯಿ ಸಾರಿ, ಬನ್ನಿ ಖರೀದಿ ಮಾಡಿ. ಸಖತ್ತಾಗಿದೆ ಐಟಮು, ಕ್ವಾಲಿಟಿ ಸೂಪರ್ ಆಗಿದೆ. ಲಕ್ಷ್ಮಿ ಗುಡ್ಸ್ರೆ ಲಕ್ಷ್ಮವ್ವ ಎದ್ದು ಬರಬೇಕು, ಅಷ್ಟು ಚೆನ್ನಾಗಿದೆ ಸಾರಿ. ನೋಡಿ ಬೆಲೆ ಬಂದು ಬರೀ ಒಂಬೈನೂರು ರೂಪಾಯಿ ತಗೊಳ್ಳಿ. ಇದ್ರಲ್ಲೂ ಕೂಡ ನಿಮ್ಗೆ ಆಫರ್ ಕೊಡ್ತಾ ಇದ್ದೀನಿ ಈ ಸಲ, ಸಖತ್ ದಮಾಕ ಆಫರ್. ನೋಡಿ ಒಂದ್ ಸೀರೆ ತಗೊಂಡ್ರೆ ಒಂಬೈನೂರು ರೂಪಾಯಿ, ಮೂರ್ ಸೀರೆ ತಗೊಂಡ್ರೆ ನಿಮ್ಗೆ ಏಳ್ನೂರ ಐವತ್ತು ರೂಪಾಯಿ ಲೆಕ್ಕದಲ್ಲಿ ಕೊಡ್ತೀನಿ. ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮೂರ್ ಸೀರೆ, ಬನ್ನಿ ತಗೊಂಡೋಗಿ ತಗೊಳ್ಳಿ.
super sir. So friends ನೋಡ್ತಾ ಇದ್ರಲ್ಲ, ಇವಾಗ ನೀವು ತ್ರೀ ಸ್ಯಾರೀಸ್ ಆಗಿ ನೀವು ಪರ್ಚೇಸ್ ಮಾಡಿದ್ರೆ ಬರೀ two thousand three two ಫಿಫ್ಟಿನಾ sir?
Two fifty. Yes
Two thousand two fifty ರುಪೀಸ್ಗೆ ಈ ಸ್ಯಾರಿ ನಿಮ್ದಾಗಿಸ್ಕೊಳ್ಬೋದು. ಅಷ್ಟೊಂದು ಅಫೋರ್ಡಬಲ್ ಪ್ರೈಸು.
ಒಳ್ಳೆ ಕಲೆಕ್ಷನ್ಸ್, ಬೇಗ ಬೇಗ ಬನ್ನಿ, ಈ ಆಫರ್ನ ಕೂಡ ಬಂದು ಗ್ರಾಬ್ ಮಾಡಿ.
ಒಂದು ಸೀರೆ ತಗೊಂಡ್ರೆ ಒಂಬೈನೂರು ರೂಪಾಯಿ.
ಓಕೆ, ಒಂದು ಸ್ಯಾರಿ ಬಂದ್ಬಿಟ್ಟು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಇರುತ್ತೆ. ಬಟ್ ನೀವು ತ್ರೀ ಸ್ಯಾರೀಸ್ ಪರ್ಚೇಸ್ ಮಾಡುವಾಗ ನಿಮಗೆ ಈ ಆಫರ್ ಬಂದ್ಬಿಟ್ಟು
ಮೇಡಮ್ ನೋಡಿ, ಈ ಸಲ ಒಂದು ಬ್ಯೂಟಿಫುಲ್ ಆದ ಕಲಾಂಜಲಿ ಡಿಸೈನ್ನ ನಾನು ನಿಮಗೆ ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
Thousand rupees super.
Thousand rupees. ಅದ್ರ ಜೊತೆಗೆ ಆಫರ್ ಮೆನ್ಷನ್ ಮಾಡ್ತೀನಿ ನಾನು ನಿಮಗೆ.
ಹೌದ್ರಾ? ಓಕೆ,
ಸೂಪರ್ ಆಫರ್ ಕೊಡ್ತೀನಿ ನಿಮಗೆ. ನೋಡಿ, ಬ್ಯೂಟಿಫುಲ್ ಸಾರಿ, ಕಲರ್ಸ್, ಕಾಂಬಿನೇಷನ್, ಡಿಸೈನ್ಸ್.
ಸಖತ್ ಗ್ರ್ಯಾಂಡ್ ಆಗಿದೆ, ನೋಡ್ತಾ ಇದ್ರಾ? ಮದುವೆಗಳಿಗೆಲ್ಲ ಕೂಡ ಉಡ್ಕೊಂಡು ಉಟ್ಕೊಂಡು ಹೋಗ್ಬೋದು. ತೌಸಂಡ್ ರುಪೀಸ್ಗೆ ಒಳ್ಳೆ ಬಡ್ಜೆಟ್ ಸ್ಯಾರಿ ಇದು.
ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೂಪರ್ ಆಫರ್ ಕೊಡ್ತೀನಿ ಮೇಡಮ್. ನೋಡಿ ಮೇಡಮ್, ಮೇಡಮ್ ಆಫರ್ ಹೇಳ್ತೀನಿ ನೋಡಿ.
ಏನು ಸರ್ ಆಫರ್ ಇದಕ್ಕೆ?
ಸಾರಿ ನೋಡಿ, ಒಂದೊಂದು ಸಾರಿನೂ ಕೂಡ ಡಿಫ್ರೆಂಟ್ ಆಗಿದೆ.
ಹ್ಞೂ
ಸಿಂಗಲ್ ಪೀಸ್ ತಗೊಂಡ್ರೆ ಸಾವಿರ ರೂಪಾಯಿ, ಮೂರ್ ಪೀಸ್ ತಗೊಂಡ್ರೆ ಮೇಡಮ್ ಅಂದ್ರೆ ಮೂರ್ ಪೀಸ್ ತಗೊಂಡ್ರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತೀನಿ ಮೇಡಮ್.
ಹ್ಞೂ ಎರಡೂವರೆ ಸಾವಿರ ರೂಪಾಯಿಗೆ ಸುರ ಐನೂರು ರೂಪಾಯಿ ಡಿಸ್ಕೌಂಟ್ಸು.
ಎಸ್ ಮೇಡಮ್, ಐನೂರು ರೂಪಾಯಿ ಡಿಸ್ಕೌಂಟ್ ತೊಗೊಳ್ಳಿ.
ವಾವ್. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಈ ಲೈಕ್ ಸಿಸ್ಟರ್ಸ್ ಎಲ್ಲ ನೀವೆಲ್ಲ ಇದ್ದೀರಾ, ಒಂದೇ ಥರ ಸೀರೆ ಮೂರು ಮೂರು ಜನ ಉಡಬೇಕು ಅಂದ್ಕೊಳ್ಳೋರು ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಸಖತ್ ಅಫೋರ್ಡಬಲ್ ಪ್ರೈಸು, ಧಮಾಕ ಆಫರ್ ಅಂತಲೇ ಹೇಳ್ಬೋದು.
ಎಸ್ ಮೇಡಮ್,
ಯಾರಿಗಾದ್ರು ಬೇಕಂದ್ರೆ ಬನ್ನಿ ನೋಡಿ, ಈ ವಿಡಿಯೋನ ಫುಲ್ ಆಗಿ ನೋಡಿ ಬಂದು ಯಾವ ಸ್ಯಾರಿಗಳು ಬೇಕಾದರೂ ಪರ್ಚೇಸ್ ಮಾಡ್ಕೊಳ್ಳಿ. ಪ್ರತಿ ಸ್ಯಾರಿಗಳಿಗೂ ನಿಮಗೆ ಒಳ್ಳೊಳ್ಳೆ ಆಫರ್ ಅವೈಲೇಬಲ್ ಇದೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡ್ತೀನಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.